ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಭಕ್ತ ಕನಕದಾಸರ ಜಯಂತಿ ಆಚರಣೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಕುಲಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಎಂಬ ಸಂದೇಶವನ್ನು ನಾಡಿಗೆ ಸಾರಿದ ದಾನಶ್ರೇಷ್ಠ ಭಕ್ತ ಕನಕದಾಸರ ಜಯಂತಿಯನ್ನ ಅವರ ಭಾವಚಿತ್ರಕ್ಕೆ ಶಾಲೆಯ ಪ್ರಧಾನ ಗುರುಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಪೂಜೆ ಸಲ್ಲಿಸುವುದರೊಂದಿಗೆ ಭಕ್ತಿಪೂರ್ವಕವಾಗಿ ಅವರ ಜಯಂತಿಯನ್ನ ಆಚರಿಸಿದರು. ಜಯಂತಿ ಆಚರಣೆ ಕುರಿತು ಶಾಲೆಯ ಪ್ರಧಾನ ಗುರುಗಳಾದ ಬಸವರಾಜ್ ಕುಂಬಾರ್, HD Lingareddy ಶಿಕ್ಷಕರು ಮಾತನಾಡಿದರು. ಇನ್ನು ಈ ಸಮಯದಲ್ಲಿ RM Shirahatti, Nikhita Serekar ಮತ್ತು ನೇತ್ರಾವತಿ ಕುಂಬಾರ, RK Upanal, LA Banakar, ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, prajapower news, Lakshmeshwar.
ಅವರು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಜಾತಿ ಭೇದ ವ್ಯವಸ್ಥೆ, ಅಂಕುಡೊಂಕುಗಳನ್ನು ತಮ್ಮ ಪದ್ಯಗಳ ಮುಖಾಂತರ ಇಡೀ ಸಮಾಜವನ್ನು ತಿದ್ದಲಿಕ್ಕೆ ಶ್ರಮಿಸಿದಂಥ ಒಬ್ಬ ದಾಸ ಸಾಹಿತ್ಯ ಕವಿ ಸಂತ ಅಂತ ಹೇಳ್ಬೋದು. ಬಹುಶಃ ತಾವೆಲ್ಲ ಮಕ್ಕಳಿಗೆ ಪಠ್ಯ ಪುಸ್ತಕದೊಳಗೆ ಕನಕದಾಸರ ದೋಹೆ, ಕನಕದಾಸ್ ಕಿ ದೋಹೆ, ಕನಕದಾಸರ ಪದ್ಯಗಳು ಅಂತ ಹೇಳಿ ನಿಮಗೆ ಸಾಕಷ್ಟು ಪದ್ಯಗಳನ್ನು ನಾವು ಇಲ್ಲಿ ಪಠ್ಯಪುಸ್ತಕದಲ್ಲಿ ಓದ್ತೀವಿ. ಅವುಗಳನ್ನು ನಾವು ಕೇವಲ ಓದೋದಷ್ಟೇ ಅಲ್ಲ, ಆ ಕನಕದಾಸರ ಪದ್ಯಗಳನ್ನು ನಾವು ನಮ್ಮ ದಿನನಿತ್ಯ ಜೀವನದೊಳಗೆ ಅಳವಡಿಸಿಕೊಂಡ್ರೆ ಈ ಒಂದು ಇಂಥ ಜಯಂತಿಯನ್ನು ಮಾಡಿದ್ದು ಸಾರ್ಥಕ ಆಕತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲರಿಗೂ ಮತ್ತೊಮ್ಮೆ ದಾಸಶ್ರೇಷ್ಠ ಕನಕದಾಸರ 538ನೇ ಒಂದು ಜನ್ಮದಿನೋತ್ಸವದ ಶುಭಾಶಯಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.